ನಿನ್ನೆ ಮೊನ್ನೆ ಸುದ್ದಿ ಬರ್ತಾ ಇತ್ತು, ಯಾರೋ ಅನ್ನ ಮತ್ತು ಗಿರೀಶನ ಒಳ ಹಾಕೊಂಡಿದ್ದಾರೆ, ಪ್ರಜ್ವಲನ್ನು ಹೊಡೆದಾರೆ. ಈ ರೀತಿಯಲ್ಲಿ ನಮ್ಮ ಕಾನೂನು ಪ್ರಕಾರವಾಗಿ ಹೋಗಿ ಅವರಿಗೆ ಕೆಲಸ ಕೊಡ್ಲಿಕ್ಕೆ ಗೊತ್ತಿಲ್ಲದೆ ಅಲ್ಲ, ಆ ನೀಚ ಕೆಲಸಕ್ಕೆ ನಾವು ಇಳಿಬಾರ್ದು ಎಂಬ ಉದ್ದೇಶದಿಂದ ನಾವು ಅದು ಮಾಡ್ಲಿಕ್ಕೆ ಹೋಗ್ತಾ ಇಲ್ಲ. ಈ ಧರ್ಮಸ್ಥಳದ ಏನೋ ಒಂದು ಗ್ಯಾಂಗ್ ಅವರು ಬಂದು ನಾವು ಹೋಗುದು, ನಮ್ಮ ಓಡಿಸುವುದು, ವಿಡಿಯೋ ಮಾಡೋದು ಅಂತ ಪರಿಸ್ಥಿತಿ ಬಂದು ತಲುಪಿದ್ದಾರೆ ಅಂತ ಹೇಳ್ಬೋದು. ಅವ್ರದ್ದು ಏನಿದೆ ಅಲ್ಲಿ ಮಾತಾಡ್ಸೋ ವಿಷಯ ಒಂದು ವಿಷಯ ಅವ್ರಿಗೆ ಯಾರಿಗೂ ಪಬ್ಲಿಕ್ ತಿಳಿಸಬಾರ್ದು ಅಷ್ಟೇ ಹೊರತು ಬೇರೆ ಯಾವುದೇ ತೊಂದರೆ ಇಲ್ಲ. ಅದಕ್ಕೋಸ್ಕರ ಏನಾದ್ರೂ ಮಾಡಿ ಹೋರಾಟಗಾರನ್ನು ಜೈಲಿಗೆ ಹಾಕ್ಬೇಕು ಒಂದು ಚಿಂತೆಯಿಂದ ಒಂದಿಷ್ಟು ಮಾಧ್ಯಮವರು, ಯಾರ್ದೋ ಎಂಜಿಲ ಕಾಸು ತಿನ್ನೋ ಮಾಧ್ಯಮವರು ಬೊಬ್ಬೆ ಹೊಡ್ತಾ ಇದ್ದಾರೆ. ಈ ಧರ್ಮಸ್ಥಳ ಗ್ರಾಮದಲ್ಲಿ ಆಗಿರುವಂತ ಕೊಲೆ, ಅತ್ಯಾಚಾರ, ಭೂ ಕಬಳಿಕೆಯವರು ಎಷ್ಟು ನ್ಯಾಯ ಸಿಗಿದೆ, ಎಷ್ಟು ಜನ ನ್ಯಾಯ ಸಿಗಿದೆ ಅಂತ ಹೇಳಿದ್ರು. 29/6/2024 ನಮ್ಮ ಪತ್ರಗಳು ಪ್ರತಿಯೊಂದು ಇಲಾಖೆಗೂ ತಲುಪಿಸೋ ಕೆಲಸವನ್ನು ಮಾಡ್ತೀವಿ. ಪೊಲೀಸ್ ಮಹಾನಿರ್ದೇಶಕ ಕೊಟ್ಟಿದ್ದೀವಿ, ರಾಜ್ಯದ ಎಲ್ಲಾ ಜಿಲ್ಲಾಧಿಕಾರಿಗಳು ಹಾಗೂ ಎಲ್ಲಾ SP ಅವರಿಗೂ ನೋಟಿಸ್ ಮಾಡಿದ್ವಿ. ಲೆಟರ್ ಹಾಕಿಬಿಟ್ಟು ನಾವೇನು ಕೂತಿಲ್ಲ, ಕೈ ಕಟ್ಟಿ ಕೂತಿಲ್ಲ, ಸಂತೆ ಕಟ್ಟೆಯನ್ನು ತಂದಿರೋದು ಅಲ್ಲ. ಏನ ದೇವಸ್ಥಾನ ಷಡ್ಯಂತ್ರ ಅಂತ ಕೋಟ್ಯಾಂತರ ರೂಪಾಯಿ ಕೊಟ್ಟು ಇವರು ಷಡ್ಯಂತ್ರ ಮಾಡೋ ಅವರ ಒಂದು ತನಿಖೆ ಮಾಡ್ಲಿಕ್ಕೆ ಇವರಿಗೆ ಯೋಗ್ಯತೆ ಇಲ್ಲ ಇವರಿಗೆ ಯಾರಿಗೂ. ಅದೇ ರೀತಿಯಲ್ಲಿ ಇದನ್ನು ಭೇದಿಸಿ ಇದನ್ನು ಇಡೀ ಕೊಡಿ. ಎಲ್ಲ ಒಂದು ಎಣ ಬಿದ್ರೆ ಅಲ್ಲಿ ಹೇಳ್ಬಾರ್ದು, ಎಣ ಇದೆ ಅಂತ ಹೇಳ್ಬಾರ್ದು. ಆ ಎಣೆ ಎತ್ತಿಕೊಂಡು ಅವರಿಗೆ ಕೊಡ್ಬೇಕು, ಎಣ ಇದೆ ಅಂತ. ಅಂತ ಪರಿಸ್ಥಿತಿಯಲ್ಲಿ ಬದುಕ್ತಾ ಇದೀವಿ ನಾವು. ಕಮ್ಮಿ ಅಂದ್ರೆ 2 ಲಕ್ಷ ಕೋಟಿಯನ್ನು ಸಾಲ ಕೊಟ್ಟಿದ್ದಾರೆ ಇಡೀ ರಾಜ್ಯದಲ್ಲಿ. ಇದನ್ನು ತನಿಖೆ ಮಾಡಿ, ಇದನ್ನು ಮಾಡ್ಲಿಕ್ಕೆ ಯಾರಿಗೂ ದಮ್ಮಿಲ್ಲ. ರಾಜ್ಯದ ಒಂದು ಟೀಮ್ ರಚನೆ ಆಗ್ತಾ ಇದೆ. ಆ ರಚನೆ ಆದ ನಂತರ ಈ ಪುಸ್ತಕವನ್ನು ಎಲ್ಲವನ್ನು ನಾವು ಇಡಿಗೆ ಒಪ್ಪಿಸುವ ಕೆಲಸವನ್ನು ಆದಷ್ಟು ಬೇಗ ಮಾಡ್ತೀವಿ. ಈಗಾಗಲೇ soujanya ಹೋರಾಟ ಒಂದು ಹಂತಕ್ಕೆ ಬಂದಂತೆ ಕಾಣಿಸ್ತಾ ಇದೆ. ಆದ್ರೆ ಎಲ್ಲರಿಗೂ ಗೊತ್ತಿವ ಮಾಧ್ಯಮದಲ್ಲಿ ಬರ್ತಾ ಇರೋದೇನು, ಸತ್ಯ ಘಟನೆ ಏನು, ಎಲ್ಲವೂ ಗೊತ್ತಾಗ್ತಾ ಇದೆ. ಒಂದು ಕಡೆಯಿಂದ ನಮ್ಮ soujanya ಹೋರಾಟಗಾರನ್ನು ಮಾಧ್ಯಮವರು ಯಾವ ರೀತಿಯಲ್ಲಿ ತೇಜೋವಧೆ ಮಾಡ್ತಾ ಇರೋದು ಅದು ನೋಡ್ತಾ ಇದ್ದೀರಾ, ಸತ್ಯಾಸತ್ಯ ಘಟನೆಯನ್ನು ನೋಡ್ತಾ ಇದ್ದೀರಾ. ನಿನ್ನೆ ಮೊನ್ನೆ ಸುದ್ದಿ ಬರ್ತಾ ಇತ್ತು, ಯಾರೋ ಅನ್ನ ಮತ್ತು ಗಿರೀಶನ ಹೊಡೆದು ಹಾಕೊಂಡಿದ್ದಾರೆ, ಪ್ರಜ್ವಲನ್ನು ಹೊಡೆದಾರೆ. ಈ ರೀತಿಯಲ್ಲಿ ನಾನು ಹೇಳ್ತಾ ಇರೋದು ನೋಡಿ, ನಮ್ಮವರು ನಮ್ಮ ಮಾಹಿತಿಯನ್ನು ಯೂಟ್ಯೂಬ್ ಮುಖಾಂತರವಾಗಿ ಎಲ್ಲರಿಗೂ ತಿಳಿಸ್ಕೊಡ್ತಾ ಇದ್ದಾರೆ. ಅದನ್ನು ನಂಬಿ, ಸುಳ್ಳು ಯಾವುದನ್ನು ನಂಬಬೇಡಿ. ಬೇಕಾದ್ರೆ ಇವಾಗ ಮಾಧ್ಯಮ ಮೇಲೆ ನಮಗೆ ಇವಾಗಲೇ ಪ್ರಕರಣ ದಾಖಲು ಮಾಡ್ಬೋದು. ಅಂದರೆ ನಾವು SIT ಒಳಗೆ ಹೋದ್ರೆ ಸಾಕು, ಅಲ್ಲಿ ಡ್ರಿಲ್ಲು ಡ್ರಿಲ್ಲು ಡ್ರಿಲ್ ಅಂತ ಸುದ್ದಿ ಬರ್ತಾ ಇದೆ. ಏನಾದರೂ ನಮಗೆ ಹೆಚ್ಚು ಕಮ್ಮಿ ಆದರೆ ಈ ಮಾಧ್ಯಮವರೇ ಉತ್ತರ ಕೊಡಬೇಕಾಗತ್ತೆ. ನಮ್ಮ ಕಾನೂನು ಪ್ರಕಾರವಾಗಿ ಹೋಗಿ ಅವರಿಗೆ ಕೆಲಸ ಕೊಡ್ಲಿಕ್ಕೆ ಗೊತ್ತಿಲ್ಲದೆ ಅಲ್ಲ, ಆದರೆ ನಾವು ಅಂತ ಒಂದು ಆ ನೀಚ ಕೆಲಸಕ್ಕೆ ನಾವು ಇಳಿಬಾರ್ದು ಎಂಬ ಉದ್ದೇಶದಿಂದ ನಾವು ಅದು ಮಾಡ್ಲಿಕ್ಕೆ ಹೋಗ್ತಾ ಇಲ್ಲ. ಮೊನ್ನೆ ನಾವು SIT ಓಡಿ ಹೋಗ್ತಾ ಇದ್ದೆ, ಹೌದಾ, ಕೆಸರು ಇದೆ, ಕಲ್ಲು ಇದೆ, ಅಲ್ಲಿ ಯಾರು ಮಾಧ್ಯಮರು ಇರಲಿಲ್ಲ, ಮಾಧ್ಯಮರೆಲ್ಲ ಎಂಟ್ರೆನ್ಸ್ ಅಂತಿರೋದು. ಈ ಧರ್ಮಸ್ಥಳದ ಏನೋ ಒಂದು ಗ್ಯಾಂಗ್ ಅವರು ಬಂದು ನಾವು ಹೋಗುದು, ನಮ್ಮ ಓಡಿಸೋದು, ವಿಡಿಯೋ ಮಾಡೋದು, ಅವರಿಗೆ ಒಂದು ಏನಂತ ಹೇಳಿದ್ರೆ ಆ ಒಂದು ಅಂತ ಪರಿಸ್ಥಿತಿ ಬಂದು ತಲುಪಿದ್ದಾರೆ ಅಂತ ಹೇಳ್ಬೋದು. ಆದ್ರೆ ಇವರು ಯಾರಿಂದಲೂ ನಮ್ಮನ್ನು ಬಗ್ಬಡಿಸಲಿಕ್ಕೆ ಆಗಲ್ಲ. ಇವರು ಯಾವುದೇ ಒಂದು ರಾಜ್ಯಕ್ಕೆ ವ್ಯಕ್ತಿ ಆಗಲ್ಲ, ಎಷ್ಟೇ ಪ್ರಭಾವಿ ವ್ಯಕ್ತಿಗಳು ಬಂದರೂ ನಮ್ಮ ಏನು ಮುಟ್ಲಿಕ್ಕೂ ಆಗಲ್ಲ ಅವರಿಗೆ. ಅಷ್ಟು ಗ್ಯಾರಂಟಿ ನಾವು ಕೊಡ್ತೀವಿ. ನಮ್ಮ ಸತ್ಯದ ಹೋರಾಟ.
ಸತ್ಯವರಿಂದ ಮುಂದಿನ ದಿನ ಗೊತ್ತಾಗ್ಬೋದು. ನಾವು ಯಾವುದೇ ಒಂದು ದೇವಸ್ಥಾನ ವಿರುದ್ಧ ಷಡ್ಯಂತ್ರ ಯಾರು ಮಾಡಿಲ್ಲ. SIT ತನಿಖೆಯಲ್ಲಿ ಅವರು ನನಗೆ ಮಾತಾಡಲಿಕ್ಕೆ ಅವಕಾಶ ಇಲ್ಲ, ಮಾತಾಡ್ಬೋದು, ಅದು ನನ್ನ ಸ್ವಾತಂತ್ರ್ಯ. ಅದನ್ನು ಯಾರು SIT ಅವರಿಗೆ ಕಿತ್ತಾಕಿಲ್ಲ. ಅವ್ರದ್ದು ಏನಿದೆ ಅಲ್ಲಿ ಮಾತಾಡ್ಸೋ ವಿಷಯ ಒಂದು ವಿಷಯನೂ ಅವ್ರು ಯಾರಿಗೂ ಪಬ್ಲಿಕ್ ತಿಳಿಸ್ಬಾರ್ದು, ಅಷ್ಟೇ ಹೊರತು ಬೇರೆ ಯಾವುದೇ ತೊಂದರೆ ಇಲ್ಲ. ಅವರೆಲ್ಲೂ ಬರೆದು ಕೊಟ್ಟಿಲ್ಲ, ನೀವು ಹೋಗಿ ಯಾವುದೇ ಮಾತಾಡಬಾರ್ದು ಬರೆದು ಕೊಟ್ಟಿಲ್ಲ. ಅವರೇನು ಅವರ ದಾಖಲೆ ಪ್ರಕಾರವಾಗಿ ತನಿಖೆ ನಡೆಸ್ತಾ ಇದೆ. ಅಲ್ಲಿ ಕರ್ಕೊಂಡು ಹೊಡೆಯೋದು ಬಡಿಯೋದು ಅಲ್ಲ, ದಾಖಲೆಯನ್ನು ಇವಾಗ ನಮ್ಮನ್ನು ಕರೆಸಿ ಇವಾಗ ಕೂರಿಸ. ಇವಾಗ ಒಂದಿಷ್ಟು ಮಾಧ್ಯಮದಲ್ಲಿ ಸುದ್ದಿ ಬರ್ತಾ ಇದೆ, ಯಾಕೆ ಇವ್ರನ್ನ ಬಂಧನ ಮಾಡಿಲ್ಲ, ಯಾಕೆ ಅಲ್ಲಿ ಕೂರಿಸ್ತಾ ಇದ್ದೀರಿ, ತನಿಖೆ ನಮ್ಮ ಮಂದಗತಿಯಲ್ಲಿ ಹೋಗ್ತಾ ಇದೆ ಅಂತ. ಅವ್ರ ಸ್ವಾಮಿ ಅಷ್ಟೇ ದಾಖಲೆ ನಾವು ತಯಾರು ಮಾಡ್ಬೇಕಾ, ಅಷ್ಟೇ ಕೆಲಸ ಇದೆ ಅವರಿಗೆ, ಅದು ಮಾಡ್ತಾ ಇರೋದು. ಅದಕ್ಕೋಸ್ಕರ ಏನಾದರೂ ಮಾಡಿ ಹೋರಾಟಗಾರನ್ನು ಜೈಲಿಗೆ ಹಾಕಬೇಕು ಒಂದು ಚಿಂತೆಯಿಂದ ಒಂದಿಷ್ಟು ಮಾಧ್ಯಮವರು, ಯಾರ್ದೋ ಎಂಜಿಲ ಕಾಸು ತಿನ್ನೋ ಮಾಧ್ಯಮವರು ಬೊಬ್ಬೆ ಹೊಡಿತಾ ಇದ್ದಾರೆ. ಯಾವುದಕ್ಕೂ ತಲೆಗೆಡಿಸಲ್ಲ ನಾವು. ನಮ್ಮ ಹೋರಾಟ ಜೈಲಿಗೂ ರೆಡಿ, ನಾವು ಹೊರಗೆ ಇರ್ಲಿಕ್ಕೂ ರೆಡಿ. ಜೈಲಿಗೆ ಹೋದ್ರೆ ಬೇಜಾರು ಮಾಡಲ್ಲ. ಅವರ ಥರ ಯಾರೋ ಒಂದು ಹೆಣ್ಣು ಮಕ್ಕಳು ಅತ್ಯಾಚಾರ ಮಾಡಿಲ್ಲ, ಕೊಲೆ ಮಾಡಿಲ್ಲ, ಭೂ ಕಬಳಿಕೆ ಮಾಡಿಲ್ಲ, ದೇಶದ್ರೋಹಿ ಕೃತ್ಯ ಮಾಡಿ ನಾವು ಹೋಗ್ತಾ ಇಲ್ಲ. ಎಲ್ಲರೂ ಕೇಳ್ತಾರೆ, ಒಂದಿಷ್ಟು ಜನ ಕೇಳ್ತಾರೆ, ಏನಕ್ಕೆ ನೀವು ಧರ್ಮಸ್ಥಳ ಠಾಣೆಯಲ್ಲಿ ದೂರು ಕೊಡ್ಬೋದಿತ್ತು, ಎಲ್ಲ SP ಕೊಡ್ಬೋದಿತ್ತು. ನಾನು ಕೇಳ್ತಾ ಇರೋದು ಇವಾಗ ಆ ಒಂದು ಪ್ರಶ್ನೆ ಕೇಳಿದ ಕೆಲವೊಂದು ಅದು ಅವ್ರಿಗೆ ಕೇಳಿದವ್ರಿಗೆ ಗೊತ್ತಾಗುತ್ತೆ. ಅವರಿಗೆ ಕೇಳ್ತಾ ಇರೋದು, ಈ ಧರ್ಮಸ್ಥಳ ಗ್ರಾಮದಲ್ಲಿ ಆಗಿರುವಂತ ಕೊಲೆ, ಅತ್ಯಾಚಾರ, ಭೂ ಕಬಳಿಕೆ ಅವರಿಗೆ ಎಷ್ಟು ನ್ಯಾಯ ಸಿಗಿದೆ, ಎಷ್ಟು ಜನ ನ್ಯಾಯ ಸಿಗಿದೆ ಅಂತ ಹೇಳಿದ್ರು. ಆನಂತರ ಮಾತಾಡೋಣ. ಎಲ್ಲಿಂದಲೋ ಬಂದು ಕೇಳೋದಲ್ಲ, ಫಸ್ಟಿಗೆ ಅಲ್ಲಿ ಬಂದು ಅರಿತುಕೊಳ್ಳಿ ಏನಾಗ್ತಿದೆ ಆ ಧರ್ಮಸ್ಥಳ ಗ್ರಾಮದಲ್ಲಿ ಅಂತ. ಆ ನಂತರ ಮಾತಾಡ್ಬೇಕು, ನಮ್ಮ ಹತ್ರ ಪ್ರಶ್ನೆ ಮಾಡಬೇಕು. ನಾವು ಈ ಬಡ್ಡಿ ದಂಧೆ ವಿಷಯದಲ್ಲಿ ಹೇಳೋದಾದ್ರೆ, ಇವತ್ತಲ್ಲ ನಾವು ನಮ್ಮ ಹೋರಾಟ sowjanya ಪರ ಹೋರಾಟ ಮಹೇಶ್ ನೇತೃತ್ವದಲ್ಲಿ 29/6/2024ರಿಂದ ನಮ್ಮ ಪತ್ರಗಳು ಪ್ರತಿಯೊಂದು ಇಲಾಖೆಗೂ ತಲುಪಿಸೋ ಕೆಲಸವನ್ನು ಮಾಡ್ತೀವಿ. ಮೊದಲನೇ ಪತ್ರ ನಾವು ಹಾಕಿರೋದು ಕೇಂದ್ರ ಹಣಕಾಸು ಇಲಾಖೆ, ಇಮೇಲ್ ಮುಖಾಂತರ ಕಳಿಸ್ತೀವಿ. ಎರಡನೇದು ಕರ್ನಾಟಕ ಉಚ್ಚ ನ್ಯಾಯಾಲಯಕ್ಕೆ 19/8/2024 ಹಾಕಿದ್ವಿ. ರಿಸರ್ವ್ ಬ್ಯಾಂಕ್ಗೆ ಬ್ಯಾಂಗ್ಳೂರು ಅದಕ್ಕೂ ಕೊಟ್ಟಿದ್ದೀವಿ, ರಾಜ್ಯದ ಮುಖ್ಯಮಂತ್ರಿಗಳಿಗೆ ಕೊಟ್ಟಿದ್ದೀವಿ, ಪೊಲೀಸ್ ಮಹಾನಿರ್ದೇಶಕರಿಗೆ ಕೊಟ್ಟಿದ್ದೀವಿ, ರಾಜ್ಯದ ಎಲ್ಲ ಜಿಲ್ಲಾಧಿಕಾರಿಗಳು ಹಾಗೂ ಎಲ್ಲ SP ಅವರಿಗೂ ನೋಟಿಸ್ ಮಾಡಿದ್ವಿ. ಅಂದ್ರೆ ಈ SKDRDP ಅಕ್ರಮ ಬಡ್ಡಿ ದಂಧೆ ನಡೀತಾ ಇದೆ, ಬಡವರು ಸಾಯ್ತಾ ಇದ್ದಾರೆ, ಬಡವರು ಸಾಯುವುದಲ್ಲ ಸಾಯಿಸ್ತಾ ಇದ್ದಾರೆ ಅವರು. ಇವರ ಕಿರುಕುಳದಿಂದ, ಮಾನಸಿಕ ಕಿರುಕುಳ, ಇಲ್ಲ ನೀ ಸಾಯೋ, ನಾನು ಇನ್ಶೂರ್ ಪಾಸ್ ಮಾಡಿಸ್ಕೊಡ್ತೀನಿ, ಈ ರೀತಿಯಲ್ಲಿ ಇದೊಂದು ತನಿಖೆ ಮಾಡ್ಲಿಕ್ಕೋಸ್ಕರ ಇಡೀ ದೇಶದ ಪ್ರತಿ ಎಲ್ಲೆಲ್ಲಿ ತಲುಪಿಸಬೇಕು ಅಲ್ಲವರೆಗೂ ನಾನು ಲೆಟರ್ ಬರ್ದಿದ್ದೀನಿ. ಆ ಲೆಟರ್ ಪ್ರತಿ ನಾವೇನೋ ಒಂದು ಲೆಟರ್ ಹಾಕಿಬಿಟ್ಟು ನಾವೇನೋ ಕೂತಿಲ್ಲ, ಕೈ ಕಟ್ಟಿ ಕೂತಿಲ್ಲ. ಇದೇನೋ ನಾನು ಹೋಗಿ ಆ ಸಂತೆಕಟ್ಟೆಯಿಂದ ತಂದಿರೋದು ಅಲ್ಲ, ಪ್ರತಿಯೊಂದು ಇಲಾಖೆಯಿಂದ ತೆಗೆದ ಲೆಟರ್ ಇನ್ನೂ ಇದೆ ಪತ್ರ, ಇನ್ನೊಂದು ದೊಡ್ಡ ಬಂದಿದೆ ಏನಾಗಿದೆ ಅಂತ. ಎಲ್ಲೋದ್ರೂ ನ್ಯಾಯ ಸಿಗ್ತಾ ಇಲ್ಲ. ಇವಾಗ ನನಗೆ ಕೆಲವು ಅಧಿಕಾರಿಗಳು ಕೇಳ್ತಾ ಇದಾರಲ್ಲ, ನಿಮಗೆ ದೂರು ಕೊಡ್ಬೋದು, ಈ ಕೊಟ್ಟದಕ್ಕೆ ಇದಕ್ಕೆ ಕೊಡ್ಸಿ ಹಂಗ ನ್ಯಾಯ, ಇದಕ್ಕೆ ಕೊಡಿಸಿ. ಇಂದಿನ ತನಕ ಇದು ತನಿಖೆ ಆಗಿಲ್ಲ, ಎಲ್ಲರೂ ಅವ್ರು ಮಾಡೋರು ಸರಿ.
ಇವ ಮಹೇಶನ ಮನೆಗೆ ಗಿರೀಶನ ಮನೆಗೆ ಇಡಿ ಬರ್ತಾ ಇದ್ದಾರೆ, ತನಿಖೆ ನಡೆಸ್ತಾ ಇದ್ದಾರೆ ಒಂದು ಕಡೆಯಿಂದ. ಏನ ದೇವಸ್ಥಾನ ಷಡ್ಯಂತ್ರ ಅಂತ ಕೋಟ್ಯಾಂತರ ರೂಪಾಯಿ ಕೊಟ್ಟು ಇವ ಷಡ್ಯಂತ್ರ ಮಾಡೋ ಅವರವರ ತನಿಖೆ ಮಾಡಲಿಕ್ಕೆ ಇವರಿಗೆ ಯೋಗ್ಯತೆ ಇಲ್ಲ ಇವರಿಗೆ ಯಾರಿಗೂ. ಷಡ್ಯಂತ್ರ ಅಂತ, ಷಡ್ಯಂತ್ರ ಯಾರ್ದು ಏನು ಎಂಬುದು ಮುಂದಿನ ದಿನಗಳೇ ಗೊತ್ತಾಗುತ್ತೆ. ಇವ ರಾಜಕೀಯ ವ್ಯಕ್ತಿಗಳೆಲ್ಲ ಬಂದು ಷಡ್ಯಂತ್ರ ಷಡ್ಯಂತ್ರ ಅಂತ ಹೇಳಿ ಅತ್ಯಾಚಾರಿಗಳನ್ನು ಉಳಿಸೋ ಕೆಲಸ ಮಾಡ್ತಾ ಇರೋದು. ಅಂಥವರಿಗೆ ಹೇಳ್ತಾರೆ ನೋಡಿ, SKDRDP ಬಡ್ಡಿ ದಂಧೆಯಿಂದ ಕರ್ನಾಟಕದಲ್ಲಿ ಎಷ್ಟು ಜನ ಸತ್ತದ ಅವ್ರ ಲೆಕ್ಕ ತಗೊಳ್ಳಿ, ಎಷ್ಟು ಸಾವಿರ ಜನ ಸತ್ತ ಅವ್ರು ತಗೊಳ್ಳಿ. ಇವಾಗ ಕೇಳುವಾಗ ಒಂದೊಂದು ಅಧಿಕಾರಿ ಕೇಳಿದ್ರೆ ಇಲ್ಲ ನಿಮಗೆ ದಾಖಲೆ ಕೊಡಿ ಅಂತ. ದಾಖಲೆ ಕೊಡೋದ್ರೆ ಯಾವ್ದೋ ಕಚೇರಿ ಬೇಕಂತ ಇರಲ್ವಲ್ಲ, ದಾಖಲೆ ನಾವೇ ಹೋಗಿ ತಂದು ಕೊಡ್ಬೋದಿತ್ತಲ್ಲ, ದಾಖಲೆ ಕೊಡಿ ಅಂತ ಸತ್ತಿರೋದು. ಮತ್ತೆ ಇವರು ಪೂಜೆ ಮಾಡ್ಲಿಕ್ಕೆ ಕೂತಿರೋದು ಇವರಲ್ಲ. ನಮಗೆ ಏನ್ ಗೊತ್ತಿರೋ ಅದನ್ನು ಹೇಳ್ತೇವೆ. ಇಂದಿನ ಈ ಒಂದು ಅಧಿಕಾರಿ ವ್ಯವಸ್ಥೆ ನೋಡಿದ್ರೆ ನಾವು ಯಾವ್ದನ್ನು ಹೇಳ್ಬಾರ್ದು. ಎಲ್ಲ ಒಂದು ಎಣ ಬಿದ್ದರೆ ಅಲ್ಲಿ ಹೇಳ್ಬಾರ್ದು, ಎಣೆ ಇದೆ ಅಂತ ಹೇಳ್ಬಾರ್ದು. ಆ ಎಣೆ ಎತ್ತಿಕೊಂಡು ಅವರಿಗೆ ಕೊಡ್ಬೇಕು, ಎಣೆ ಇದೆ ಅಂತ. ಅಂತ ಪರಿಸ್ಥಿತಿಯಲ್ಲಿ ಬದುಕ್ತಾ ಇದೀವಿ ನಾವು. ಅಂತ ಒಂದು ವಿಷಯನ ಇವತ್ತು ಭೇದಿಸ್ತಾ ಇರೋದು, ಅದಕ್ಕೇನೆ ಇಷ್ಟು ಒದ್ದಾಡ್ತಾ ಇರೋದು ನಾವು ಇವತ್ತು. ಅದೇ ರೀತಿಯಲ್ಲಿ ಇದನ್ನು ಭೇದಿಸಿ ಇದನ್ನು ಇಡೀ ಕೊಡಿ. ಏನ MP Udupi MP ಹೇಳಿದಾರಲ್ಲ, ಆ ಏನೋ ಯೂಟ್ಯೂಬ್ ಅವರ ಮೇಲೆ ಹಲ್ಲೆ ಆಗಿದೆ, ಅವ್ರದ್ದೇನೋ ಇಡಿ ತನಿಖೆ ಆಗ್ಬೇಕಂತ. ಅವ್ರಿಗೆ ನಾಚಿಕೆ ಮಾನ ಮರ್ಯಾದೆ ಏನೋ ಇದೆಯಾ? ಅವ್ರು ಎಷ್ಟು ವಿದ್ಯಾಭ್ಯಾಸ ಇದೆ ನನಗೆ ಗೊತ್ತಿಲ್ಲ, ಅವರಷ್ಟು ನನಗಿರ್ಲಿಕ್ಕಿಲ್ಲ ಅಂತ ಹೇಳ್ಬೋದು. ಬೇಕಾದ್ರೆ ಒಂದು ಇಡಿ ಕೊಡಿ ಅಂತ. ಇಡಿ ಅಂದ್ರೆ ಏನಂತ ಹೇಳಿಸ್ತಾರೆ ಅವರು? ಏನು ಬಿಜೆಪಿ ಸರ್ಕಾರ ಇದ್ರೆ ಅವ್ರ ಕೇಂದ್ರ ಅಂಡರಲ್ಲಿ ಇದ್ರೆ ಅದನ್ನ ಇಡಿ ಕೊಡಿ ಅಂತಲ್ಲ. ಅದು ಇಷ್ಟು ಪ್ರಕರಣ ದಾಖಲಾಗಬೇಕಂತಿದೆ, ಇಂತಿದ್ದ ವಿಷಯ ಆಗ್ಬೇಕಂತಿದೆ, ಆದ್ರೆ ಮಾತ್ರ ಅದಕ್ಕೆ ಕೊಡ್ಲಿಕ್ಕೆ ಆಗುದು. ಅದು ಬೇಕಿದೆ. ಈ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಅದಿದೆ, ಕಮ್ಮಿ ಅಂದರೆ 2 ಲಕ್ಷ ಕೋಟಿಯನ್ನು ಸಾಲ ಕೊಟ್ಟಿದ್ದಾರೆ ಇಡೀ ರಾಜ್ಯದಲ್ಲಿ. ಇದನ್ನು ತನಿಖೆ ಮಾಡಿ, ಇದನ್ನು ಮಾಡ್ಲಿಕ್ಕೆ ಯಾರಿಗೂ ದಮ್ಮಿಲ್ಲ. soujanya ಪ್ರಕರಣ ತನಿಖೆ ಆದರೆ ಇದು ತನಿಖೆ ಆತ ಅಂತ ಹೇಳಿ ಇದ್ದ ದುಡ್ಡನ್ನೆಲ್ಲ ಈ ರಾಜಕೀಯ ವ್ಯಕ್ತಿಗಳಿಗೆ ಮತ್ತೆ ಕೆಲವು ಸಂಘ ಸಂಸ್ಥೆಗಳಿಗೆ ಕೊಟ್ಟು ಧರ್ಮಸ್ಥಳ ಯಾತ್ರೆ ಮಾಡಿಸ್ತಾ ಇದ್ದಾರೆ. ಏನೋ ಮಂಜುನಾಥ ಸ್ವಾಮಿ, ಅಣ್ಣಪ್ಪ ಸ್ವಾಮಿ ನಾವು ಕದ್ಕೊಂಡು ಹೋಗ್ತಾ ಇದೀವ, ನಾವು ಅದರ ರಕ್ಷಣೆಗೆ ನಾವಿದ್ದೀವಿ. ಅದರ ರಕ್ಷಣೆಗೆಲ್ಲ ಇವರೆಲ್ಲ ಬರ್ತಾ ಇರೋದು, ಅಲ್ಲಿ ಆ ಪ್ರಭಾವಿ ವ್ಯಕ್ತಿ ಅತ್ಯಾಚಾರ ರಕ್ಷಣೆಗೆ ಬರ್ತಾ ಇರೋದು. ಇಡೀ ಕೊಡ್ಲಿಕ್ಕೋಸ್ಕರ ಎಲ್ಲಾ ವ್ಯವಸ್ಥೆಗಳನ್ನು ಮಾಡಿ ಇಟ್ಟಿದ್ವಿ. ನಾನು 4 ತಿಂಗಳ ಹಿಂದೆನೆ ಕೊಡ್ಬೇಕಿತ್ತು. ಎಲ್ಲ ಫೈಲೆಲ್ಲ ರೆಡಿ ಆದ ನಂತರ ಅಷ್ಟೊತ್ತಿಗೆ ನಮ್ಮ ಈ ಒಂದು ಪ್ರಕರಣ ಬಂತು. ಏನೋ ಊತ ಹಾಕಿರುವಂತ ಏನೋ ಎತ್ತು ಒಂದು ಕೆಲಸಕ್ಕೆ ಅವರಿಗೆ ಒಂದು ವಕೀಲರೊಂದಿಗೆ ಒಂದಿಷ್ಟು ಸಹಾಯ ಮಾಡಬೇಕಿತ್ತು. ಇವತ್ತು ತುಂಬಾ ಪುಸ್ತಕಗಳನ್ನೆಲ್ಲ ತಂದಿದ್ದಾರೆ. ಆ ಪುಸ್ತಕ ಯಾವುದನ್ನು ಅವ್ರು ಬಂದು ಕೇಳಿದ್ರೆ ಕೊಡ್ಬೇಡಿ. ಬೇಕಾದ್ರೆ ನೀವು ಏನೋ ಮನೆಗೆ ಬಂದು ತೊಂದರೆ ಕೊಡ್ತಾರೆ, ನೇರವಾಗಿ ಠಾಣೆಗೆ ದೂರು ದಾಖಲು ಮಾಡಿ. ದೂರು ದಾಖಲು ಮಾಡಿ ಒಂದಾ ಠಾಣೆ ಕೊಡ್ತೀವಿ ಅಂತೇಳಿ ಆವಾಗ ಎಷ್ಟು ಪುಸ್ತಕ ಕೊಡ್ತಾ ಇದ್ದೀವಿ ಎಲ್ಲವನ್ನೂ ಲಿಸ್ಟ್ ಮಾಡಬೇಕು. ಅವ್ರು ಆದಷ್ಟು ತಗೊಳ್ಳಲ್ಲ, ಯಾಕಂದ್ರೆ ಸಿವಿಲ್ ಮ್ಯಾಟರ್ ಅದಕ್ಕೆ ಇಲ್ಲ ಪ್ರಕರಣ ದಾಖಲು ಮಾಡಿ ಬಿಟ್ಟು ಬಿಡ್ತಾರೆ. ಏನಾ ನಿಮಗೆ ಬಂದು ತೊಂದರೆ ಕೊಡೋದಾದರೆ ನೇರವಾಗಿ ಠಾಣೆಗೆ ದೂರು ಕೊಟ್ಟು ಪುಸ್ತಕ ಕೊಡುವ ವ್ಯವಸ್ಥೆ ಯಾರು ಮಾಡಬೇಡಿ, ಪುಸ್ತಕ ಕೊಡಬೇಡಿ. ಅಂದ್ರೆ ಇಡಿ ಎಂಟರ್ ಆಗಿದೆ.
ಇಷ್ಟೆಲ್ಲ ಜಾಲತಾಣ ಇಷ್ಟೆಲ್ಲ ಬರುವಾಗ ನಮ್ಮ ವಿರುದ್ಧ ಬರೋದಕ್ಕೆ ಮಾತ್ರ ಅಲ್ಲ ಇಡಿ ಬರಲಿಕ್ಕೆ ಇರೋದು, ಎಲ್ಲರಿಗೂ ಒಂದೇ ಕಾನೂನು. ಅದು ಅರ್ಥ ಮಾಡ್ಕೊಂಡಿರ್ಬೇಕು, ಇರೋ ಅಧಿಕಾರಿಯವರು ಅರ್ಥ ಮಾಡ್ಕೊಂಡಿರ್ಬೇಕು. ಅವಾಗ ಇಡಿ ತನಿಖೆ ಪ್ರಾರಂಭವಾಗಿದೆ ಇದು. ಅದಕ್ಕೋಸ್ಕರ ಯಾವುದೇ ಪುಸ್ತಕವನ್ನು ಯಾರೇ ಬಂದು ಕೇಳಿ ಕೊಡಬೇಡಿ, ಯಾವುದೇ ದುಡ್ಡು ಕಟ್ಟುವುದೇ ಬೇಡಿ. ಇನ್ನು ನೀವು ಅವರಿಗೆ ಭಯ ಬಿದ್ದು ಇವರಿಗೆ ಭಯ ಕಟ್ಟುವ ಅವಶ್ಯಕತೆಯೇ ಇಲ್ಲ. ಆ ದುಡ್ಡು ನಿಮ್ಮ ದುಡ್ಡು, ಅವ್ರ ಮನೆ ತಂದು ಕೊಟ್ಟಿರೋ ದುಡ್ಡೇನಲ್ಲ ಅದು. ಅದರ ವಿಷಯ ತುಂಬಾ ಇದೆ. ಅದಕ್ಕೋಸ್ಕರ ನಾವು ಇವಾಗ ಗಿರೀಶನ್ ಇವರು ಹೇಳಿದ್ದಾರೆ, ಅದಕ್ಕೆ ಸಾಕು. ಇವಾಗ ತಿರ್ಗಾ ನೋಡಿ, ನಾನು ಆ ನಂತರ ಈ ದೂರುಗಳೆಲ್ಲ ಕೊಟ್ಟ ನಂತರ ಪ್ರತಿಯೊಂದು ಠಾಣೆಯಿಂದ, ಪ್ರತಿಯೊಂದು DC ಅವರಿಂದ, ಎಲ್ಲರಿಂದಲೂ ಮಾಹಿತಿ ತಗೊಂಡಿದ್ದೀನಿ. ಎಲ್ಲೋ ಒಂದು ಕಡೆನೂ, ಎಲ್ಲಾದ್ರೂ ಒಂದು ಕಡೆ ನಾನು ತನಿಖೆ ಮಾಡಿದ್ದೀನಿ, ಹೌದು ಇದು ಕಾನೂನು ವಿರುದ್ಧ ಅಂತ ಯಾರು ಕೊಡ್ತಾ ಇಲ್ಲ. ಪ್ರತಿಯೊಬ್ಬರಿಗೂ ಗೊತ್ತು ಕಾನೂನು ವಿರುದ್ಧ ಅಂತ, ಆದರೆ ಯಾರು ಕೊಡ್ತಾ ಇಲ್ಲ. ಅದಕ್ಕೋಸ್ಕರ ಆದಷ್ಟು ಬೇಗ ನಾವು ಒಂದ ಹೈಕೋರ್ಟ್ ಹಾಕಿ ಆ ಪ್ರಕಾರವಾಗಿಯೂ ಇಡಿ ಹೋಗ್ಬೋದು. ಇಲ್ಲ ಇವಾಗ ನಮ್ಮ ಟೀಮ್ ಇನ್ನೊಂದು ಟೀಮ್ ರಚನೆ ಆಗ್ತಾ ಇದೆ. ಈ sowjanya ನಾವೊಂದು ಸ್ವಲ್ಪ ಈ ಕಡೆ ಬರುವ, ಅದಕ್ಕೋಸ್ಕರ ರವೀಂದ್ರನಾಥ್, ಶಶಿಕಲಾ ಇವರದಾಗಿ ಎಲ್ಲರದ್ದು ಇಡೀ ರಾಜ್ಯದ ಒಂದು ಟೀಮ್ ರಚನೆ ಆಗ್ತಾ ಇದೆ. ಆ ರಚನೆ ಆದ ನಂತರ ಈ ಪುಸ್ತಕವನ್ನು ಎಲ್ಲವನ್ನು ನಾವು ಇಡಿಗೆ ಒಪ್ಪಿಸುವ ಕೆಲಸವನ್ನು ಆದಷ್ಟು ಬೇಗ ಮಾಡ್ತೀವಿ. ಎಲ್ಲರೂ ಸಹಕಾರ ಇದೆ ಅಂತ ನಾನು ಈ ಮೂಲಕ ಎಲ್ಲರೂ ಕೇಳ್ಕೊತಾ ಇದ್ದೀನಿ.